ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಅರವತ್ತೆರಡು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆ, ಅದು ಯಾವ ವಿಶ್ವವಿದ್ಯಾಲಯ ಅಂತ ನಾವು ಹೇಳ್ತಾ ಬರ್ತೀನಂತೆ. ಅದಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶಿಕ್ಷಕರ ನೇಮಕಾತಿ ಸಲುವಾಗಿ ಒಂದು ಗ್ರೂಪನ್ನು ಮಾಡಿದ್ದೀನಿ. ಅಲ್ಲಿ ಹೈಸ್ಕೂಲಿನಿಂದ ಪದವಿವರೆಗೆ ನಡೆಯುವಂಥ ನೇಮಕಾತಿಯ ಆ, ಯಾವೆಲ್ಲ ನೇಮಕಾತಿಗಳನ್ನು ಅನುದಾನಿತ, ಅನುದಾನ ರಹಿತ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನೇ ಇದ್ರೂ ಆ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತೀನಿ ಅಂತ. ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ರಾಜಧಾನಿ ಕಾಲೇಜಿನಲ್ಲಿ, ಯೂನಿವರ್ಸಿಟಿ ಕಾಲೇಜ್ ಆಫ್ ದೆಹಲಿಯಲ್ಲಿ ಆ, ಸುಮಾರು ಅರವತ್ತೆರಡು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಕಾಲ್ ಮಾಡಲಾಗಿದೆ. ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದದು. ಓಕೆ, ಅಲ್ಲೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. Online applications are invited in prescribed application form at the website link ಕೊಟ್ಟಿದ್ದಾರೆ, at the website link. Next, eligible candidate for appointment to the post of assistant professor is following subjects department in the academic pay scale tenth pay scale ಟೆಂತನ್ನು ಕೊಟ್ಟಿದ್ದಾರೆ. ಅಂದರೆ assistant assistant professor pay scale ಅದು. Seventh pay commissions pay matrix in college. Last date of application six seven, ಅಂದರೆ ಕೊನೆಯ ದಿನ ಅಪ್ಲಿಕೇಶನ್ ರಿಸೀವ್ ಮಾಡುವಂಥದ್ದು ಆರು ಏಳು ಆರು ಇಲ್ಲ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. Next, advertisement employment with never detail visit university link. ಇದು ವೆಬ್ಸೈಟಿಗೂ ಸಹಿತ ನೀವು ಭೇಟಿ ಕೊಟ್ಟು ಅರ್ಜಿಯನ್ನು ಹಾಕಬಹುದು ಅಥವಾ ಕಾಲೇಜ್ ಇದಕ್ಕೂ ಸಹಿತ ಭೇಟಿ ಕೊಟ್ಟು ಹಾಕ್ಬೋದು ಅಂತೇಳಿ ಎರಡು ಆ, ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಕೆಮಿಸ್ಟ್ರಿ ನೋಡಿರಿ. ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಆರು ಜನರಲ್ ಮೆರಿಟಲ್ಲಿದೆ, ಒ ಬಿ ಸಿಯಲ್ಲಿ ಮೂರಿದೆ, ಎಸ್ ಸಿ ಎಸ್ ಟಿಯಲ್ಲಿ ಇಲ್ಲ. ಟೋಟಲ್ ಒಂಬತ್ತು ಪೋಸ್ಟ್ ಕರೀತಿದ್ದಾರೆ. ನೆಕ್ಸ್ಟ್ ಕಾಮರ್ಸ್ ಐದು ಜನರಲ್ ಮೆರಿಟು, ನಾಲ್ಕು ಒ ಬಿ ಸಿ, ಎರಡು ಎಸ್ ಸಿ, ಒಂದು ಎಸ್ ಟಿ, ಒಂದು E V E W S ಅಂತ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಂತ ಒಂದು ಪೋಸ್ಟು. ನೆಕ್ಸ್ಟು ಪಿ ಎಚ್ಗೆ ಒಂದು ಕೊಟ್ಟಿದ್ದಾರೆ, ಅದು ವಿ ಐ ಕೊಟ್ಟಿದ್ದಾರೆ. ಒಟ್ಟು ಹದಿನಾಲ್ಕು ಪೋಸ್ಟ್ ಇದೆ. ನೆಕ್ಸ್ಟ್ ಕ ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಜನರಲ್ ಮೆರಿಟಲ್ಲಿ ಯಾವುದೂ ಇಲ್ಲ, ಒ ಬಿ ಸಿ ಒಂದಿದೆ, ಎಸ್ ಸಿ ಒಂದಿದೆ, ಎಸ್ ಟಿ ಅದು ಯಾವುದಿಲ್ಲ. ಟೋಟಲ್ ಎರಡು ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಕನಾಮಿಕ್ಸ್ ಎರಡು ಜನರಲ್ ಮೆರಿಟು, ಒಂದು ಒ ಬಿ ಸಿ ಕೊಟ್ಟಿದ್ದಾರೆ, ಒಂದು ಎಕನಾಮಿಕಲ್ ವೀಕರ್ ಸೆಕ್ಷನ್, ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟೆಡ್, ಒಟ್ಟು ಐದಿದೆ. ಇಂಗ್ಲೀಷು ಎರಡು ಜನರಲ್ ಮೆರಿಟು, ಎರಡು ಒ ಬಿ ಸಿ, ಒಂದು ಇಕನಾಮಿಕಲ್ ವೀಕರ್ ಸೆಕ್ಷನ್, ಒಂದು ಐದು ಟೋಟಲು. ಹಿಂದಿ ಒಂದು ಒ ಬಿ ಸಿ ಕೊಟ್ಟಿದ್ದಾರೆ, ಎಸ್ ಸಿ ಒಂದು, ಎಸ್ ಟಿ ಒಂದು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹಿಸ್ಟ್ರಿ ಒಂದು general merit, O B C, S C ಎರಡು, ಎಸ್ ಟಿ ಒಂದು, ಎಕನಾಮಿಕಲ್ ವೀಕರ್ ಸೆಕ್ಷನ್ ಮತ್ತು ಪಿ ಎಚ್ ಸಿ ಒಂದು ಕೊಟ್ಟಿದ್ದಾರೆ. ಮ್ಯಾಥಮೆಟಿಕ್ಸ್ ನಾಲ್ಕು ಜನರಲ್ ಮೆರಿಟ್ ಇದೆ, ಮೂರು ಒ ಬಿ ಸಿ ಇದೆ, ಎಸ್ ಸಿ ಒಂದಿದೆ, ಎಸ್ ಟಿ ಒಂದಿದೆ, ಎಕನಾಮಿಕಲ್ ವೀಕರ್ ಸೆಕ್ಷನ್ ಒಂದಿದೆ, ಪಿ ಎಚ್ ಒಂದಿದೆ, ಅದು ಹನ್ನೊಂದಿದೆ. ಅಂದರೆ ಫಿಸಿಕ್ಸು ಓನ್ಲಿ ಎಕನಾಮಿಕಲ್ ವೀಕರ್ ಸೆಕ್ಷನಿಗೆ ಒಂದೇ ಕೊಟ್ಟಿದ್ದಾರೆ. ನೆಕ್ಸ್ಟು ಎನ್ವೈರ್ಮೆಂಟಲ್ ಸೈನ್ಸ್ ಸಹಿತ ಎಕನಾಮಿಕಲ್ ಸೆಕ್ಷನಿಗೆ ಒಂದೇ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಸೈನ್ಸ್ ಸಹಿತ ಜನರಲ್ ಮೆರಿಟಿಗೆ ಎರಡಿದೆ, ಒ ಬಿ ಸಿಗೆ ಎರಡಿದೆ, ಟೋಟಲ್ ನಾಲ್ಕು. ಅಂದರೆ ಒಟ್ಟಾರೆಯಾಗಿ ಜನರಲ್ ಮೆರಿಟಲ್ಲಿ ಇಪ್ಪತ್ತೆರಡು, ಒ ಬಿ ಸಿಗೆ ಹದಿನೆಂಟು, ಎಸ್ ಸಿ ಏಳು, ಎಸ್ ಟಿ ನಾಲ್ಕು, ಎಕನಾಮಿಕಲ್ ವೀಕರ್ ಸೆಕ್ಷನ್ ಏಳು ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ಗೆ ನಾಲ್ಕು, ಟೋಟಲ್ ಆಗಿ ಅರವತ್ತೆರಡು ಏನು ಹುದ್ದೆಗಳಿದಾವಲ್ಲ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಯೂನಿವರ್ಸಿಟಿ ಆಫ್ ದೆಹಲಿ, ಅದು ರಾಜಧಾನಿ ಕಾಲೇಜ್, ರಾಜ ಗಾರ್ಡನ್, ನ್ಯೂ ದೆಹಲಿ, ಇಲ್ಲಿ ಕಾಲ್ ಮಾಡಿದ್ದಾರೆ. ಆಸಕ್ತರು ಏನು ಮಾಡಬೇಕು? ಆರನೇ ತಾರೀಕಿನ ಒಳಗಾಗಿನೇ ನೀವೇನು ಮಾಡಿರಿ, ಅರ್ಜಿಯನ್ನು ಹಾಕಿ. ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಕ್ಯಾಂಡಿಡೇಟ್ಸ್ಗಳು ಇಂಗ್ಲೀಷ್ ಮೀಡಿಯಮ್ಮು ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಫ್ಲೂಯೆನ್ಸ್ ಇರುವಂಥವ್ರು, ಹಿಂದಿ ಫ್ಲೂಯೆನ್ಸ್ ಇರುವಂಥವ್ರು ಅರ್ಜಿ ಹಾಕ್ಬೋದು. ನೀವು ನೆಟ್ ಪಾಸ್ ಆದವರು, ಪಿ ಎಚ್ ಡಿ ಪಾಸ್ ಆದವರು ಇಲ್ಲಿ ಅರ್ಜಿಯನ್ನು ಹಾಕ್ಬೋದು. ಅಥವಾ ದೆಹಲಿಯ ದೆಹಲಿ ಯೂನಿವರ್ಸಿಟಿ ನಡೆಸುವಂಥ, ದೆಹಲಿ ರಾಜ್ಯದ ನಡೆಸುವಂಥ ಕೆ ಸೆಟ್, ಅಲ್ಲಿರುವ ಅಲ್ಲಿರುವ ಸೆಟ್ ಪರೀಕ್ಷೆಯನ್ನು ಸಹಿತ ಕೆಲವೊಂದು ಜನ ಬರೆದಿರ್ತಾರೆ. ಅವರು ಸಹಿತ ಏನು ಮಾಡ್ಬೋದು, ಆ, ಹಾಕ್ಬೋದು. ಇಲ್ಲಿ ಡೇಟ್ ಆಫ್ ಕ್ಲೋಸಿಂಗ್ ಕೊಟ್ಟಿದ್ದಾರೆ. The receipt application six seven two thousand four, two weeks from the date ಕೊಟ್ಟಿದ್ದಾರೆ. ಓಕೆ, ಏನಾದ್ರು ಡೀಟೇಲ್ ಬೇಕಿತ್ತು ಅಂದರೆ ನೀವು ಯೂನಿವರ್ಸಿಟಿ ವೆಬ್ಸೈಟು ಅಥವಾ ಕಾಲೇಜ್ ವೆಬ್ಸೈಟಿಗೆ ಭೇಟಿ ಕೊಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಆಸಕ್ತರು ಅರ್ಜಿಯನ್ನು ಹಾಕ್ಬೋದಾಗಿದೆ. Okay, thank you.